ಹರಿತಾ ಹರಿತಾ, ಅದು ನಿಮ್ಮಪ್ಪಯ್ಯ ನಿಜವಾಗ್ಲೂ ಇನ್ಸ್ಪೆಕ್ಟರ್ ಏನು? ಮೂವತ್ತೆ ಇಲ್ಲೇ ಇದ್ರತ್ರ ತುಮಕೂರಲ್ಲಿ ಇನ್ಸ್ಪೆಕ್ಟ್ರು. ಹೌದಾ, ಸರಿ ಸರಿ ಆಯ್ತು. ಸರಿ ಬಾ, ಈಗ ನಮ್ಮ ಅಣ್ಣವ್ರ ಮಂತಕ್ಕೆ ಹೋಗಿ ಮಾತಾಡ್ಸ್ಕೊಂಬರೋಣ. ಹಾ, ನಿನ್ನ ಅವ್ರು ನೋಡಿಲ್ವಲ್ಲ, ಅದಕ್ಕೆ ನೋಡ್ಬೇಕು ಅಂತ ಆಸೆಗಿರ್ತಾರೆ, ಹೋಗಿ ಮಾತಾಡ್ಸ್ಕೊಂಬರೋಣ ಬಾ. ನಿಮ್ಮ ಅಣ್ಣ ಯಾರು ಅಂದ್ರೆ ಯಾರತ್ತೆ? ನಿಮ್ಮ ಒಡ ಹುಟ್ಟಿದವರ ಏನೋ ಯಾರೋ ಹೊರಗ್ನವ್ರ? ಅಯ್ಯೋ, ಯಾಕೆ ಹಂಗೆ ಕೇಳ್ತೀಯಾ? ನನ್ನ ಜೊತೆಲೇ ಹುಟ್ಟಿರೋನು ನಮ್ಮ ಅಣ್ಣಯ್ಯ. ಹ್ಞೂ, ನಾವು ಮೊದಲು ಬಡವರಾಗಿದ್ವಿ. ನಮ್ಮ ಅಣ್ಣಯ್ಯ ಅದೇನೋ ಬಿಸ್ನೆಸ್ ಅದು ಇದು ಅಂತ ಮಾಡಿ ಸಾಹುಕಾರ ಆಗ್ಯವನಿ, ದೊಡ್ಡ ಮನೆ ಕಟ್ಸವನಿ ಇದೇ ಊರಾಗೆ. ಹ್ಞೂ, ತೋಟ ಐತೆ, ಎಲ್ಲ ಐತೆ. ಹೌದಾ, ಅಷ್ಟು ದೊಡ್ಡ ಶ್ರೀಮಂತರ ನಿಮ್ಮ ಅಣ್ಣಯ್ಯರು? ಹ್ಞೂ ಕಣೆ, ಏನ್ ಮಾಡೋದು ಹೇಳು. ನಾನ್ ಮದ್ವೆ ಆಗೋ ಟೈಮ್ನಾಗೆ ನಮ್ಮಪ್ಪ ಯಾರನು ಬಡವರಾಗೇ ಇದ್ರು. ನಮ್ಮ ಅಣ್ಣಯ್ಯ ಅದ್ಯಾತೋ ಬಿಸ್ನೆಸ್ ಅದು ಇದು ಅಂತ ಹೋಗ್ಬಿಟ್ಟು ಒಳ್ಳೆ ಲಾಭ ಮಾಡಿ ಎಲ್ಲ ತೋಟ ಮನೆ ಎಲ್ಲ ಮಾಡ್ಕೊಂಡವನಿ. ಮಕ್ಳನ್ನು ಚೆನ್ನಾಗಿ ಓದ್ಸವನಿ. ಒಬ್ಳ ಇದ್ದಾಳೆ, ಹಾ, ಅವಳು ಹೋಗಿ ಹೋಗಿ ಅವನ ಯಾವನ ಪೆದ್ದನ ಮದ್ವೆ ಆಗಿ ಇದೇ ಊರಾಗ ಇದ್ದಾಳೆ ಅವಳುನು. ಹ್ಮ್, ನಂದಿನಿ ಅಂತಾನ. ಬಿಡು, ಅವಳ ಕತೆ ನಮ್ಗೆ ಯಾಕೆ, ಬಾ ನಮ್ಮ ಅಣ್ಣಯ್ಯರ್ ತಕ್ಕ ಹೋಗಿ ಬರೋಣ. ಹೋಗ್ಲಿ ಬಿಡಿ ಅತ್ತೆ, ನಾವೂನು ದುಡ್ದು ಶ್ರೀಮಂತರಾಗಣ. ಹ್ಮ್ ಸರಿ ಬಾ. ನಿಮ್ಮಪ್ಪಯ್ಯ ಪೊಲೀಸು ಅಂದ್ರೆ ಒಳ್ಳೆ ದುಡ್ಡೇ ಮಾಡಿರ್ತಾರೆ ಅಲ್ವಾ? ಹಾ, ದುಡ್ಡೇನೋ ಮಾಡಿದ್ದಾರೆ ಅತ್ತೆ, ಆದ್ರೆ ನಮಗೆ ಕೊಡ್ಬೇಕಲ್ಲ ಅವರು. ಹಾ, ಅಯ್ಯೋ, ನಿನಗೆ ಕೊಡದೆ ಇನ್ಯಾರಿಗೆ ಕೊಡ್ತಾರೆ ಹೇಳು? ಹಾ, ಅದ್ ಸರಿ, ನೀವ್ ಎಷ್ಟು ಜನ ಮಕ್ಕಳು? ನಾವು ಮೂರ್ ಜನ ಅತ್ತೆ, ಇಬ್ರು ಹೆಣ್ಮಕ್ಳು ಒಬ್ಬ ಗಂಡ್ ಮಗ. ಹ್ಮ್, ನಾನು ಅದ್ರಾಗೆ ಚಿಕ್ಕವಳು. ನಮ್ಮ ಅಕ್ಕಂದು ಆಲೆ ಮದ್ವೆ ಮಾಡ್ಕೊಟ್ಟಿದ್ದಾರೆ, ನನ್ನ ತಮ್ಮ ಇನ್ನೂ ಮದ್ವೆ ಆಗಿಲ್ಲ. ಹ್ಮ್ ಸರಿ ನಡೀರಿ, ಇನ್ ಮಿಕ್ಕಿದ ಆಮೇಲೆ ಮಾತಾಡೋಣ. ನಿಮ್ಮ ಅಣ್ಣಾರ್ ಮನೆ ಅಂದ್ರಲ್ಲ, ಅಲ್ಲಿಗೆ ಹೋಗ್ ಬರೋಣ. ಸರಿ ಸರಿ ಆಯ್ತು. ನೀನು ಅಲ್ಲಿ ನಮ್ಮ ಅಣ್ಣಯ್ಯರ ಮನೆಗೆ, ಹಾ ನಮ್ಮಪ್ಪ ದೊಡ್ಡ ಪೊಲೀಸು, ನಾನು ಓದಿದ್ದೀನಿ, ಪೊಲೀಸ್ ಆಗ್ತೀನಿ ಮುಂದಕ್ಕೆ ಅಂತಾನ ಹೇಳು. ಹ್ಞೂ, ನೀನೇನು ಓದಿರೋದು? ನಾನ್ ಡಿಗ್ರಿ ಓದಿದ್ದೀನಿ ಅತ್ತೆ. ಹಾ, ಕೆಲ್ಸಕ್ಕೆ ಟ್ರೈ ಮಾಡ್ಬೇಕಾಗಿತ್ತು, ಆದ್ರೆ ಏನ್ ಮಾಡೋದು, ಜಗ್ಗುನೇ ಆತರ ಪಟ್ಬಿಟ್ಟು ಮದ್ವೆ ಆಗೋಣ ಬಾ ಅಂತ ಹೇಳಿ ಕರ್ಕೊಂಬಂದ. ನೀವೇನೋ ಬೇರೆ ಹುಡುಗಿನ ನೋಡಕ್ ಹೋಗ್ಬೇಕು ಅಂತ ಹೇಳ್ತಿದ್ರಂತಲ್ಲ, ಅದಕ್ಕೆ ಅರ್ಜೆಂಟ್ ಅರ್ಜೆಂಟ್ ಮಾಡಿ ಮದ್ವೆ ಮಾಡ್ಕೊಂಡ್ ಕರ್ಕೊಂಬಂದ. ಇಲ್ಲಾಂದ್ರೆ ನಾನು ಕೆಲ್ಸಕ್ಕೆ ಹೋಗ್ಬಿಟ್ಟು ಆಮೇಲೆ ಮದ್ವೆ ಆಗೋಣ ಅಂತ ಅನ್ಕೊಂಡಿದ್ದೆ. ಪರವಾಗಿಲ್ಲ ಬಿಡಮ್ಮ, ಹಾ ಡಿಗ್ರಿ ಓದಿದ್ಯಲ್ಲ, ಏನಾದ್ರೂ ಕೆಲ್ಸಕ್ಕೆ ಹೋಗಿ ಅಂತೆ. ನಮ್ ಜಗ್ಗುನೂ ಕೆಲ್ಸಕ್ಕೆ ಹೋಗ್ತಾನೆ, ಏನ್ ಮಾಡೋದು, ಅವನು ಸರಿಯಾಗಿ ಸಂಬಳ ತಂದ್ಕೊಡಲ್ಲ. ಒಂದ್ ಐವತ್ತು ಸಾವಿರ ಸಂಬಳ ತಾಂತೀನಿ ಅಂತ ಹೇಳ್ತಾನೆ, ಆದ್ರೆ ತಂದ್ಕೊಡೋದೇ ಒಂದ್ ಐದ್ ಸಾವಿರ ಹತ್ತು ಸಾವಿರ ಕೊಡ್ತಾನೆ. ಹ್ಞೂ, ನಾನು ಎಲ್ಲಾರ್ ತಗೋನು ಒಂದ್ ಲಕ್ಷ ಸಂಬಳ ತಾಂತಾನೆ ಅಂತ ಹೇಳಿದೀನಿ. ಹ್ಞೂ, ನೀನು ಯಾರನ್ನ ಕೇಳಿರಿ ಹಂಗೆ ಹೇಳು, ಹಂಗ ಮ್ಯಾನೇಜರ್ ಆಗಿವನೇ ಬಸ್ ಕಂಪ್ನಿಗೆ ಅಂತ ಹೇಳಿದೀನಿ, ಇಲ್ಲಿಂದಾನೆ ಓಡಾಡ್ತಾನೆ ತುಮಕೂರ್ಗೆ ಅಂತಾನ. ಹ್ಮ್, ಹೌದಾ, ಸರಿ ಅತ್ತೆ ಆಯ್ತು, ನಡೀರಿ ಹೋಗೋಣ. ಏನ್ ಗುಂಡಜ್ಜಿ, ಅಲ್ಲೇ ಊಟ ಆತೆ? ಹ್ಞೂ ಆತ್ ಕಣೆ ಲಸ್ಮಕ್ಕ, ಇವಾಗಿನ ಉಂಡು ಅಂಗಡಿ ಕಡೆಗೆ ಹೋಗ್ತಿದ್ದೆ ಅಡ್ಕೆಲೆ ತರನ ಅಂತಾನ. ನೀನು ಉಂಡೆ ಅಲ್ಲೇನೆ? ಹ್ಞೂ ಕಣ್ ಗುಂಡಜ್ಜಿ, ಈಗಿನ ಉಂಡು ನಾನು ಭಾಗ್ಯ ಮರ್ಮಂತಕ್ ಹೋಗೋಣ ಅಂತ ಹೋಗ್ತಿದ್ದೆ. ಹಾ, ಬಾನು ಏನೋ ಹೇಳಿಳು, ಆ ಜಯಮ್ಮನ್ ಮಗ ಯಾವ್ದೋ ಹುಡ್ಗಿನ ಮದ್ವೆ ಮಾಡ್ಕೊಂಡ್ ಬಂದವನಂತೆ. ಹ್ಮ್, ಏನೋ ಹುಡ್ಗಿ ಏನೋ ಪೊಲೀಸ್ ಅಲ್ಲ, ಹುಡುಗಿರಪ್ಪಯ್ಯ ಪೊಲೀಸ್ ಅಂತೆ. ಹ್ಮ್, ಅದ್ಕೇನೆ ಭಾಗ್ಯಮ್ಮಗೆ ಗೊತ್ತಂತೆ, ಕೇಳೋಣ ಅದಲ್ಲಿ ಏನು ಎತ್ತ ಅಂತನ ಹೋಗ್ತಿದ್ನಮ್ಮ. ಹ್ಮ್, ಪರವಾಗಿಲ್ಲ, ಜಯಮ್ಮನ್ ಸೊಸೆ ಒಳ್ಳೆ ಒಳ್ಳೆ ಸಿಕ್ಕವಳೆ. ಹಾ ಹ್ಞೂ ಕಣಮ್ಮ, ಎಲ್ಲದಕ್ಕೂ ಕೇಳ್ಕೊಂಬಂದಿರ್ಬೇಕು. ಜಯಮ್ಮ ಶ್ರೀಮಂತರು ಮನೆ ಸೊಸೆನ ತರಬೇಕು ಅಂತ ಅಂದ್ಕೊಂಡಿದ್ಲು. ಅವಳು ಅಂದ್ಕೊಂಡಂಗೆನೆ ಒಳ್ಳೆ ಅಪ್ಪಯ್ಯ ಪೊಲೀಸ್ ಆಗಿರೋ ಮನೆಯಿಂದನೇ ಸೊಸೆ ತಂದೆವಳೆ. ಹಾ, ಅವಳಿಗೂ ಖರ್ಚೇ ತಪ್ತು, ಹೆಣ್ಣು ಹುಡ್ಕಂತ ತಾಪತ್ರಯನೇ ಇಲ್ಲ. ಹಾ, ಹೆಂಗ ಹೊಡಿತಲ್ಲ ಲಾಟ್ರಿ. ಅಯ್ಯೋ ಅಯ್ಯೋ ಅಯ್ಯೋ, ಊರ್ ತುಂಬಾ ನಮ್ದೇ ಸುದ್ದಿ. ಹರಿತಾ, ನಿಂದೇ ಮಾತಾಡ್ತಾ ಇದಾರೆ ನೋಡು. ಹಾ, ನೀನು ಪೊಲೀಸ್ ಮಗಳು ಅಂತ ಗೊತ್ತಾಗಿ ನಮ್ಮೂರರೆಲ್ಲ ಎದ್ರಕೊಂಡಿರ್ತಾರೆ. ಇನ್ಮೇಲೆ ನನ್ ಯಾರುನು ಏನು ಅಂಬಂಗಿಲ್ಲ ನೋಡು. ಹಾ, ಬೀಗರು ಹೆಂಗು ನಮ್ ಪೊಲೀಸು ಪೊಲೀಸ್ ಫೋನ್ ಫೋನ್ ಮಾಡಿದ್ರೆ ಎಳ್ಕೊಂಡು ಹೋಗ್ತಾರೆ ಅಂದ್ರೆ ಸಾಕು, ಎದ್ರಿಕೊಂಡ್ಬಿಡ್ತಾರೆ ಅಲ್ವಾ? <laughs> ಅಯ್ಯೋ ಅತ್ತೆ, ಇಂಥದ್ಕೆಲ್ಲ ಸಣ್ಣ ಸಣ್ಣದ್ಕೆಲ್ಲನ ಪೊಲೀಸ್ನ ಕರ್ಸಿದ್ರೆ ಹಾ ಅವ್ರಿಗೆ ಮರ್ಯಾದೆ ಇರುತ್ತಾ? ಹಂಗೆಲ್ಲ ಕರೆಸ್ಬಾರ್ದು, ಬನ್ನಿ ಸುಮ್ನೆ. ಹಾ, ಅಯ್ಯೋ ಕರೆಸ್ತೀನಿ ಅಂದ ಹೇಳ್ತೇನೆ, ನಾನೇ ಫೋನ್ ಮಾಡಿ ಕರ್ಸ್ಬಿಡ್ತೀನ? ನನಗೂ ಗೊತ್ತೈತಿ ಎಂತದ್ ಕರ್ಸ್ಬೇಕು ಎಂತದ್ ಕರ್ಸ್ಬಾರ್ದು ಅಂತಾನ. ಸುಮ್ನೆ ಅವ್ರಿಗೊಂದ್ ಭಯ ಇಕ್ಕದ ಅಷ್ಟೇನೆ. ಹಾ, ಅವಾಗ ನಾವು ಅಂದ್ರೆ ಅಷ್ಟು ಗೌರವ ಇರುತ್ತೆ ಇಲ್ಲೆಲ್ಲರ ತಗುನು ಅಂತ ಅಷ್ಟೇನೆ. ಹಾ, ಬಾ ಹೋಗೋಣ. ಏನ್ ಗುಂಡಜ್ಜಿ ಲಸ್ಮಕ್ಕ, ಏನೋ ಮಾತಾಡ್ತಾ ಇದ್ದೀರಾ? ಏನು ಇಲ್ಲ ಕಣೆ ಜಯಮ್ಮ, ಸುಮ್ನೆ ಹಿಂಗೆ ಏನೋ ಮಾತಾಡ್ತಿದ್ವಿ ಅಷ್ಟೇನೆ. ಹಾ, ಯಾರಿ ಹುಡ್ಗಿ? ಆಹಾಹಾ, ಈಟೊತ್ತುನು ನನ್ ಸೊಸೆ ಬಗ್ಗೆನೇ ಮಾತಾಡ್ಕೊಂಡು ನಿಂತಿದ್ರಿ ನೀನು ಗುಂಡಜ್ಜಿನು. ಈಗ ನೋಡಿದ್ರೆ ಏನು ಗೊತ್ತಿಲ್ದಿರೋ ತರ ನಾಟಕ ಮಾಡ್ತಾ ಇದ್ಯಾ? ಯಾಕೆ ಇವಳು ಪೊಲೀಸ್ ಮಗಳು ಅಂತ ನಿನ್ಗೂ ಗೊತ್ತಾಗಿ ಭಯ ಆಯ್ತಾ ನಮ್ ಬಗ್ಗೆ ಮಾತಾಡಕ್ಕೆ? ಆ ನಮ್ಗೆ ಯಾಕೆ ಭಯ ಆಗುತ್ತೆ? ಪೊಲೀಸ್ ಮಗಳಾದ್ರೆ ನಾವ್ಯಾಕೆ ಹೆದರ್ಕೋಬೇಕು? ಏ, ನಾವೇನಾದ್ರೂ ಏನಾದ್ರು ತಪ್ಪು ಮಾಡಿದೀವಿ? ಅಯ್ಯೋ ತಪ್ಪು ಮಾಡಿಲ್ಲ, ಆದ್ರೂನು ನಾನು ಏನಾದ್ರೂ ಅವರಪ್ಪಗೆ ಹೇಳ್ಬಿಟ್ಟು ನಿಮ್ಮನ್ ಜೈಲಿಗೆ ಹಾಕಿಸ್ತೀನೇನೋ ಅಂತ ಭಯ ಅಲ್ವಾ? ಅಲ್ವೇನೇ ಲಕ್ಷ್ಮಕ್ಕ? ಹಿಂಗೆ ಇರ್ಲಿ ಈ ಭಯ, ಹಿಂಗೆ ಮೇಂಟೈನ್ ಮಾಡು. ಹಾ, ನೀನು ತುಂಬಾ ಮೇಲಕ್ಕೆ ಹೋಗ್ತೀಯ. ಏನು ಬೇಡಮ್ಮ ಸಾಕು, ನೀನೇ ಮ್ಯಾಕ್ ಹೋಗು, ನಾವು ನೆಲದ ಮೇಲೆ ಇರ್ತೀವಿ, ನೀನು ಆಕಾಶಕ್ಕೆ ಮ್ಯಾಕ್ ಹೋಗು. ಹಾ, ಪೊಲೀಸ್ ಮಗಳನ್ನ ಸೊಸೆಯಾಗಿ ತಂದಿದ್ದೀನಿ ಅಂತನ. ಅಯ್ಯೋ ನಾನ್ ಯಾಕೆ ಹೋಗೋಣ ಮ್ಯಾಕೆ? ಹಾ, ಕೆಳಗೆ ಇರ್ತೀನಿ ನಾನು. ಅಲ್ಲ, ನಿಮ್ಗೆಲ್ಲರಿಗೂ ಸ್ವಲ್ಪ ಗೊತ್ತಾಗ್ಲಿ ನಮ್ ಬೀಗರು ಪೊಲೀಸು ಅಂತನ ಅಂತ ಹೇಳ್ದೆ ಅಷ್ಟೇನೆ. ಹಾ, ಇನ್ಸ್ಪೆಕ್ಟ್ರು ಬರೇನೆ ಕಾನ್ಸ್ಟೇಬಲ್ ಅಲ್ಲ. ಅಲ್ಲ, ಪೊಲೀಸ್ನವ್ರ ಮಗಳು ನಿಮ್ ಮಗುನ್ ಯಾಕೆ ಮದ್ವೆ ಆಗ್ತಾಳೆ? ಹಾ, ನನ್ಗೆ ಯಾಕೋ ಅನುಮಾನಪ್ಪ, ನಿನ್ ಸೊಸೆ ಎಲ್ಲೋ ಸುಳ್ಳು ಹೇಳ್ತಾ ಇರ್ಬೋದು ಅಂತನ. ಹಾ, ನಿನ್ಗೆ ಯಾವಾಗ್ಲೂ ಅನುಮಾನನೇ, ನಿನ್ಗೆ ಯಾರು ಏನ್ ಹೇಳಿದ್ರು ನಂಬಕ್ಕಾಗಲ್ಲ, ನೀನ್ ಇಟ್ಟಿರೋದೇ ಒಂಥರ ಅನುಮಾನ ಬಿಡು. ನಿನ್ನಂತ ಅನುಮಾನ ಪ್ರಾಣಿ ಹತ್ರ ಹೇಳಿ ಏನ್ ಪ್ರಯತ್ನ ಹೇಳು? ಹಾ ಹೌದತ್ತೆ, ಇಂಥವ್ರಿಗೆಲ್ಲನ ಏನು ನಂಬ್ಸಕ್ಕೆ ಹೋಗ್ಬೇಡಿ, ನಡೀರಿ. ನಾನ್ ಯಾಕೆ ಸುಳ್ಳು ಹೇಳೋಣ ಹೇಳ್ರಿ? ಹಾ, ಅದು ನಿಮ್ಮ ಹತ್ರ ಅತ್ತೆ ಅಂದ್ರೆ ದೇವ್ರ ಸಮಾನ, ನಿಮ್ಮ ಹತ್ರ ನಾನ್ ಸುಳ್ಳು ಹೇಳಕ್ಕಾಗುತ್ತಾ ಹೇಳು? ಅದೇ ಮತ್ತೀಗ ನನ್ ಸೊಸೆ ಆದವಳು ಯಾಕೆ ಸುಳ್ಳು ಹೇಳ್ತಾಳೆ? ಹಾ, <laughs> ಇವ್ರಿಗೆಲ್ಲರಿಗೂ ಹೊಟ್ಟೆ ಉರಿ ಕಣೆ ಹರಿತಾ, ಅದಕ್ಕೇನೆ ಹಿಂಗೆ ಮಾತಾಡ್ತಾ ಇದ್ದಾಳೆ. ಹಾ, ಅವಳ ಹೆಸರು ಏನಂದೆ? ಹರಿತಾ. ಹರಿತಾ ಹರಿತಾ, ಏನೇ ಇದು ಇಂಥ ಹೆಸರು? ಏನೇ ಅಮ್ಮಯ್ಯ ನಿನ್ನ ಹೆಸರು ಹರಿತಾನೇನೆ? ಏನ್ ಹರಿತೀಯೇ? ಏನ್ ಹರಿತಾಳೆ ನಿಮ್ ಸೊಸೆ ಜಯಮ್ಮ? ಏನ್ ಹರಿತಾಳೆ ಅಂದ್ರೆ ನೀವೇನಾದ್ರೂ ಹೆಚ್ಚಾಗಿ ಮಾತಾಡಿರೆ ನಿಮ್ ನಾಲ್ಗೆ ಹರಿದಾಕ್ತಾಳೆ. ಹಾ, ಹುಷಾರು. ಏ ರಂಗಿ ಬಾ ಇಲ್ಲಿ. ಹಾ, ನನ್ ಮೇಲೆ ಜೋರ್ ಮಾಡಿ ನನ್ನ ಹಸುಗಳ್ ನೋಡ್ಕೊಂಡು ಹೋದೆ ತಾನೆ, ಈಗ ಮಾತಾಡ್ಬಾ. ಹಾ, ನನ್ ಸೊಸೆ ನೋಡ್ಬಾ ಇಲ್ಲಿ.
ಗೊತ್ತು ಬಿಡು, ಆಲೇನೆ ಎಲ್ಲ ಊರಿಗೆಲ್ಲ ಪ್ರಚಾರ ಆಗೈತಿ. ನಿನ್ ಮಗ ಯಾರನ್ನ ಮದುವೆ ಮಾಡ್ಕೊಂಡ್ ಬಂದೇವನೇ ಅಂತಾನೆ. ಹಾ, ಅದ್ನೇನ್ ನಂತಗೇನ್ ಹೇಳ್ಬೇಡ. ನಿನ್ ಸೊಸೆ ಬಂದ್ಬಿಟ್ರೆ ನಾನು ಎದ್ರಿಕೆಂಬಿಡ್ಬೇಕಾ? ಏ ಹೋಗು ಹೋಗು, ನಂತಗೇನ್ ಹೇಳ್ತೀಯ? ಏಯ್ ನೀನು ಇವಾಗ ಬರ್ಬೇಕಾಗಿತ್ತು ಸಾಲ ಗೀಲ ಅಂತ ಹೇಳಿ ಕೇಳಕ್ಕೆ. ಅವಾಗಂದ್ರೆ ನನಗೆ ಯಾರು ಪೊಲೀಸ್ನವರು ಪರಿಚಯ ಇರ್ಲಿಲ್ಲ. ಈಗ ನೋಡು ನಮ್ ಬೀಗ್ರೇನೆ ಪೊಲೀಸ್ನವರು. ಹಾ, ಏನಾದ್ರು ನೀನು ಹಸುಗಳನ್ನ ಹೊಡ್ಕೊಂಡು ಹೋಗಿದ್ರೆ, ಇವಾಗ ಏನಾರು ಹೊಡ್ಕೊಂಡು ಹೋಗಿದ್ರೆ ನಮ್ ಬೀಗ್ರಿಗೆ ಹೇಳಿ ಇವ್ರಪ್ಪಗೆ ನಿನ್ನ ಚರ್ಮ ಸುಲಿಸ್ತಿದ್ದೆ, ಜೈಲಿಗೆ ಹಾಕಿಸ್ತಿದ್ದೆ ಒಂದ್ ಮೂರ್ ತಿಂಗಳು. ಹಾ, ತಿರ್ಗಾ ನನ್ ತಂಟಿಗೆ ಬರ್ಬಾರ್ದು ಹಂಗ್ ಮಾಡಿಸ್ತಿದ್ದೆ. ಏನ್ ಮಾಡೋದು, ನನ್ ಮಗ ಇನ್ನೊಂದ ಒಂದ್ ಹದಿನೈದು ದಿವಸ ತಿಂಗಳು ಜಲ್ದಿ ಮದ್ವೆ ಆಗಿದ್ರೆ ನಿನಗಿತ್ತು ಒಂದ್ ತುತ್ತನ್ನ. ಏನ್ ಮಾಡ್ತೀಯ, ಬಚಾವಾದೆ ನೀನೀಗ. ಹಾ ಏ ಹೋಗು, ನನ್ ಸಾಲ ನಾನು ಈಸ್ಕೊಂಡು ಹೋಗಿದ್ದೀನಿ. ಹಾ, ಪೊಲೀಸ್ನವ್ರಿಗೆ ಹೇಳ್ಬಿಟ್ರೆ ಬಿಟ್ಬಿಡ್ತೀನಾ? ಹೋಗೇ. ಓಹೋ ಏನೋ ಪೊಲೀಸ್ ಅಂದ ತಕ್ಷಣ ಎದ್ರಿಕೆಂಬಿಟ್ಟು ಬಿಟ್ಬಿಡ್ತೀವಿ ಅಂತ ತಿಳ್ಕೊಂಡವಳೆ. ಹೋಗು ಹೋಗು, ಇಲ್ಲಿ ಯಾರೂನು ಎದ್ರಿಕೆಂಬರಿಲ್ಲ. ಹಾ ಅಲ್ಲ, ಏನೋ ನಿನ್ ಸೊಸೆ ಹೇಳ್ತಾ ಇದ್ದಾಳೆ, ನೀನ್ ನಂಬ್ಕೊಂಡಿದ್ಯಾ ಪೊಲೀಸು ಅಂತಾನೆ. ಆ ಪೊಲೀಸು ಗೀಲೀಸು ಅದೇನಾಗ್ಯಾರೋ ಏನ್ ಕತ್ತಿಯೋ. ಅಲ್ಲ, ಪೊಲೀಸ್ ಮಗಳು ನಿನ್ ಮಗನ್ ಯಾಕೆ ಮದ್ವೆ ಆಗ್ತಾಳೆ ಹೇಳು? ಅವನೊಳ್ಳೆ ಕೋತಿ ಆಡ್ಸನಿದ್ದಂಗಿದೆ ನಿನ್ ಮಗ ಜಗ್ಗು. ಹಾ, ಅವನ್ನ ಪೊಲೀಸ್ ಮಗಳು ಮದ್ವೆ ಆಗ್ತಾಳ? ಹಾ, ಅದನ್ನೆಲ್ಲ ನಾವು ನಂಬೇಕು. ಆಂಟಿ ಏನ್ ಮಾತಾಡ್ತಾ ಇದ್ರ? ನಾನೇನು ಸುಳ್ಳು ಹೇಳ್ತಾ ಇಲ್ಲ. ನಮ್ಮಪ್ಪ ಪೊಲೀಸ್ ಇನ್ಸ್ಪೆಕ್ಟ್ರೆ ಗೊತ್ತಾ? ಈಗಲೇ ಫೋನ್ ಮಾಡಿದ್ರೆ ಬಂದ್ಬಿಡ್ತಾರೆ, ನಿಮ್ಮನ್ನೆಲ್ಲ ಒದ್ದು ಎಳ್ಕೊಂಡು ಹೋಗ್ಬಿಡ್ತಾರೆ. ಹಾ, ಏನ್ ಅನ್ಕೊಂಡಿದೀರಾ? ಓ, ನಾನು ನಿಜಾನೇ ಹೇಳ್ತಾ ಇದ್ದೀನಿ, ನಮ್ಮ ಅತ್ತೆಗೆ ನಾನು ಸುಳ್ಳು ಹೇಳಿಲ್ಲ. ಹಾ, ಹಂಗೆ ಹೇಳಿ ಹರಿತಾ. ಹರಿತಾ, ನಿಮ್ಮ ಅಪ್ಪಗೆ ಹೇಳಿ ಇವ್ರ ನಾಲ್ಗೆನೆಲ್ಲ ನಾ ಅರಸ್ಬಿಡು ಹೇಳ್ತೀನಿ. ಏನಾದ್ರು ಗಾಂಚಲಿ ಮಾಡಿದ್ರೆ ಹುಷಾರು, ನನ್ನ ಹತ್ರ ಮಾತಾಡ್ಬೇಕಾದ್ರೆ ಇನ್ಮೇಲೆ ಮರ್ಯಾದೆ ಕೊಟ್ಟು ಮಾತಾಡಿಸ್ಬೇಕು. ಹಾ, ಹೆಂಗ್ ಬೇಕು ಹಂಗ್ ಮಾತಾಡ್ಸೋದಲ್ಲ ಮೊದ್ಲಂಗೆ ಹಂಗೆ. ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಬಿಲ್ಡಪ್ ಕೊಡ್ಬೇಡ ಕಣೆ ಜಯ್ಯಿ. ಹೋಗು, ಕರ್ಕೊಂಡು ಅದೆಲ್ಗ ಹೋಗ್ತಿದ್ಯಾ, ಹೋಗದ್ ಕಲ್ತ್ಕ. ಹಾ, ಇಲ್ಲೇನು ಯಾರಿಗೂ ಎದುರ್ಸಕ್ ಹೋಗ್ಬೇಡ, ನಾವೇನೇನು ಏನು ತಪ್ಪು ಮಾಡಿಲ್ಲ, ಬಂದು ಎಳ್ಕೊಂಡು ಹೋಗಕ್ಕೆ. ಹೋಗು ಹೋಗು, ನಿನ್ನ ಹೇಳ್ತಾ ಹೋದ್ರೆ ನಿನ್ನೆ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ಬೇಕು, ಹಂಗೈತಿ ನಿಂದು ಇದು ಕೆಲಸ ಇಲ್ಲಿ ಈ ಊರಾಗೆ. ಅದೇಷ್ಟು ಜನ ತಗೆ ಎಷ್ಟು ಜನ ತಗ ಸಾಲ ಮಾಡಿ ಎಷ್ಟು ಜನ ತಗ ಬೈಸ್ಕೊಂಡಿದ್ಯೋ ಏನ್ ಕತ್ತಿಯೋ. ಹಾ ಗುಂಡಜ್ಜಿ ಸುಮ್ನಿರ್ತೀಯಾ? ಹಳೇದೆಲ್ಲ ನಾ ಕೆದ್ಕಕ್ ಹೋಗ್ಬೇಡ. ಹಾ, ಆಗೋಗಿರದ, ಈಗ ನಾನು ಚೆನ್ನಾಗಿದ್ದೀನಿ. ಹಾ, ಇನ್ಮೇಲೆ ಯಾಕೆ ನಾನು ಹೆದ್ರಿಕೆ ಮನ? ಪೊಲೀಸ್ನವರೇನೆ ನಮ್ ಬೀಗ್ರಾದ್ಮೇಲೆ ನಾನು ಇನ್ಮೇಲೆ ಯಾರಿಗೂ ಹೆದರಿಕೆ ಮಲ್ಲ, ಯಾವ ಸಾಲದಾರು ಏನೂ ನಮ್ಮ ಅಂತಕ್ ಬಂದು ಜೋರ್ ಮಾಡಂಗೂ ಇಲ್ಲ. ಹಾ, ಭಯ ಭಯ ಇರ್ಬೇಕು ಜಯ್ಯಮ್ಮ ಅಂದ್ರೆ ಇನ್ಮೇಲೆ. ಬಾರೆ ಹರಿತಾ, ನಮ್ಮ ಅಣ್ಣ ಇರ್ಮಂತಕ್ ಹೋಗಿ ಅವ್ರಿಗೂ ಒಂದ್ ಸ್ವಲ್ಪ ಪರಿಚಯ ಮಾಡ್ಕೊಡೋಣ ಬಾ. ನಂದಿನೀನು ಅಲ್ಲೇ ಇದ್ದಾಳೆ, ನನ್ನ ಮಗು ನಮ್ಮ ಮದ್ವೆ ಆಗಲ್ಲ ಅಂತ ಹೇಳಿ ಹೋಗಿ ಅಪ್ಪ ಅದ್ದನ್ ಮದ್ವೆ ಆದ್ಲು. ಹಾ, ಆಗಿದ್ದು ಒಂಥರ ಒಳ್ಳೇದೇ ಆತು ಬಾ, ನಿನ್ನಂತ ಸೊಸೆ ಸಿಕ್ತಿರ್ಲಿಲ್ಲ, ಅವಳೇನಾದ್ರೂ ನಮ್ಮ ಮನೆಗೆ ನಾನು ಸೊಸೆಯಾಗಿ ಬಂದಿದ್ರೆ. ಹಾ ಸಾಕು, ಕರ್ಕೊಂಡು ಹೋಗಮ್ಮ, ಏನ್ ಬೀದಿಯಾಗ ನಿಂತ್ಕೊಂಡೇನು ಮೆರವಣಿಗೆ ಮಾಡ್ಬೇಡ ಸೊಸೆ ಸೊಸೆ ಅಂತ ಹೇಳಿ. ಹಾ, ಏನ್ ಯಾರಿಗೂ ಸೀಮ್ಗಿಲ್ಲದ ಸೊಸೆ ಏನ್ ಬಂದೇವಳೆ ನಮ್ಮ ಹಂಗ ಆಡ್ತಾಳೆ. ಏನಾರ ಬಡವ್ರ ಮನೆ ಹುಡುಗಿ ಆಗ್ಬೇಕಾಗಿತ್ತು. ಹಾ, ನೀನ್ ಬಿಡ್ಕಂತಿದ್ದ? ಹಾ, ಪೊಲೀಸ್ ಮಗಳು ಅಂತಾನ ಬಿಡ್ಕೊಂಡಿದ್ಯ, ದುಡ್ಡು ಗಿಡ್ ಚೆನ್ನಾಗಿ ತತ್ತಾಳೆ ತವ್ರ ಮನೆಯಿಂದನ ಅಂತಾನ. ಹೋಗು, ನಿನ್ ಬುದ್ಧಿ ನಮಗ್ ಗೊತ್ತಿಲ್ವಾ? ಹರಿತಾ ಹೋಗು, ಚೆನ್ನಾಗಿ ನಿಮ್ಮ ಅತ್ತೆದ ಹರಿದಾಕಿವಂತೆ ಮುಂದಕ್ಕೆ. ಹ್ಮ್, ನಂದೇ ಹರಿತಾಳೋ ಅಥವಾ ನಿಮ್ದು ಹರಿತಾಳೋ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಹಾ ನಡೀರೆ, ಬಾರೆ ಹರಿ.